ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಎಸ್, ನೀವೆಲ್ಲರೂ ಕೂಡ ನಾಳೆ 27.02.2025ಕ್ಕೆ ರಾಜ್ಯ ಮಟ್ಟದ ಗಣಿತ ವಿಷಯದ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಬರಿತಾ ಇದ್ದೀರಿ. ಆಲ್ರೆಡಿ ಒಂದು ಪರೀಕ್ಷೆ ಅಂತಲೂ ಆಗದ. ಸೊ ತುಂಬ ಚೆನ್ನಾಗಿತ್ತು. ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅಷ್ಟು ಸರಳವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು. ಇವಾಗ ಗಣಿತ ಇದೆ. ಗಣಿತದಲ್ಲಿ ನಾನು ಬಹಳಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಇವಾಗ ನಾಳೆ ನಡೀತಕ್ಕಂಥ ಗಣಿತ ಪರೀಕ್ಷೆ ಉತ್ತರ ಪತ್ರಿಕೆನ ಹೇಗೆ ಬರಿಬೇಕು ಅನ್ನೋದನ್ನು ನಾನು ನಿಮಗೆ ವಿಡಿಯೋವನ್ನು ಕೊಡ್ತಾ ಇದ್ದೀನಿ. ಸೊ ತುಂಬ ಇದು ಲಾಸ್ಟ್ ಇಯರ್ ಬೋರ್ಡ್ ಎಕ್ಸಾಮಲ್ಲಿ 80ಕ್ಕೆ 81 ಅಂಕಗಳನ್ನು ಗಳಿಸಿರ್ತಕ್ಕಂಥ answer paper ಅದ. ಸೊ ಎಷ್ಟು ನೀಟಾಗಿ ಬಿಡಿಸಿದಾರೆ ಅನ್ನೋದನ್ನು ನೋಡಿ. ಇದೇ ಥರ ಉತ್ತರಗಳನ್ನು ಬರಲಿಕ್ಕೆ ನೀವು ಪ್ರಯತ್ನ ಮಾಡಿ ಸ್ನೇಹಿತರೆ, ಖಂಡಿತವಾಗಿ ನಿಮಗೂ ಕೂಡ ಏನಾಗ್ತದಪ್ಪ ಅಂದ್ರೆ ಒಳ್ಳೇದಾಗ್ತದೆ. ಸೊ ಪ್ರಾಬ್ಲಮ್ ಏನಾಗ್ತದಂದ್ರೆ ನಮ್ಮ ಕಡೆ ಎಲ್ಲ ಇರ್ತದ, ಎಲ್ಲ ನಾಲೆಜ್ ಇರ್ತದ, ಬರೀತೀವಿ, ಬಟ್ ಬರೀತಕ್ಕಂಥ ಪ್ರೆಸೆಂಟೇಷನ್ ಮಾತ್ರ ಏನಾಗಿರ್ತದಪ್ಪ ಅಂದ್ರೆ ಸರಿ ಇರೋದಿಲ್ಲ. ಸೊ ಹೀಗಾಗಿ ಇವ್ಯಾಲ್ಯೂಯೇಟರ್ನ ಏನು ಮಾಡ್ತೀವಿ, ಒಂದೆರಡು ಅಂಕಗಳಿಗೆ ನಾವು ತಲೆಬಾಗಬೇಕಾಗ್ತದೆ. ಅದೇ ಉತ್ತರ ಪತ್ರಿಕೆ ಸ್ಪಷ್ಟವಾಗಿತ್ತು, ಸ್ಫುಟವಾಗಿತ್ತು, ಇವ್ಯಾಲ್ಯೂಯೇಟರ್ ಗಮನಿಸ್ತಕ್ಕಂಥ ಎಲ್ಲ ಅಂಶಗಳನ್ನು ಅಲ್ಲಿ ಇತ್ತಂದರೆ ಸೊ ಸರಳವಾಗಿ ಸ್ಕೋರ್ ಆಗ್ತದೆ. ಸೊ ಬಹು ಆಯ್ಕೆ ಪ್ರಶ್ನೆಗಳನ್ನು ಬರೆಯುವಾಗ ಸೊ ಫಸ್ಟ್ ಮೇನ್ ಕ್ವಶನ್ 1 ಅಂತ ಹಾಕಬೇಕು. ಪ್ರತಿ ಪ್ರಶ್ನೆ ಸಂಖ್ಯೆಗಳನ್ನು ತಪ್ಪದೇ ಬರೀಬೇಕು. ಆಮೇಲೆ ಈ ಬಹು ಆಯ್ಕೆ ಬರೆಯುವಾಗ ಅದರ ಕ್ರಮಾಕ್ಷರಗಳನ್ನು ನೀವು ಮಿಸ್ ಮಾಡದೆ ಬರಿಬೇಕು. ನೀವು ಕ್ರಮಾಕ್ಷರಗಳನ್ನು ಬರೀದೇ ಇದ್ದರೆ ಮಾರ್ಕ್ಸ್ ಕೊಡೋದಿಲ್ಲ. ನೀವು ತಿದ್ದಿ ತೀಡಿ ಕಾಟಾಕಿ ಬರೆದ್ರೆ ಮಾರ್ಕ್ಸ್ ಕೊಡೋದಿಲ್ಲ. ಬಹು ಆಯ್ಕೆಗಳನ್ನು ಒಂದು ಸಾರಿ ಮಾತ್ರ ಬರೀಬೇಕು, ಎರಡೆರಡು ಸಾರಿ ಬರೆಯುವಂಗಿಲ್ಲ. ಇದು ಕಂಡೀಷನ್ ಅದ. ಆ ಕಾರಣಕ್ಕಾಗಿ ಮುಖ್ಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ, ಕ್ರಮಾಕ್ಷರ, ಪೂರ್ಣ ಉತ್ತರವನ್ನು ನೀವೇನು ಮಾಡಬೇಕಪ್ಪ ಬರಿಬೇಕು. ಸೊ ಇಲ್ಲಿ ಹೇಗೆ ಒಂದೊಂದು ಲೈನ್ ಬಿಟ್ಟಿದ್ದಾರಲ್ಲ, ಆ ಥರ ಒಂದೊಂದು ಲೈನ್ ಬಿಟ್ಟು ನೀವು ಏನು ಮಾಡ್ರಂದ್ರೆ ನಿಮ್ಮ ಬಹು ಆಯ್ಕೆ ಪ್ರಶ್ನೆಗಳನ್ನು ಬರೀರಿ. ಸೊ ಭಾಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆಗಳಿರ್ತಾವ, ಅಷ್ಟು ಕಠಿಣ ಪ್ರಶ್ನೆಗಳು ಅವು ಇರೋದಿಲ್ಲ. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ ಇದೆ. ಸೊ ಇಲ್ಲಿನೂ ಕೂಡ ಮೇನ್ಸ್ 2 ಅಂತ ಹಾಕಿದ್ದಾರೆ. ಆವಾಗ 23 ಭಾಗಿಸು 20 is equal to 23 ಭಾಗಿಸು 2 ಗುಂಟು 2 ಗುಣಿಸು 5 ಅಂತ ಇದೆ. ಸೊ ನೋಡಿ ಇಲ್ಲಿ ಎಷ್ಟು ನೀಟಾಗಿ ಎಲ್ಲ is equal to ಚಿಹ್ನೆ ಎಲ್ಲ ಒಂದೇ ಕಡೆ ಬರೆದಿದ್ದಾರೆ. ಸೊ ನಿಮ್ಮದು ಕೂಡ ಹಾಗೆ ಇರಬೇಕು, ಓಕೆನಾ? ಆಮೇಲೆ ಲಾಸ್ಟ್ ಉತ್ತರಗಳನ್ನ ಬಂದಾಗ ನೀವು ಏನು ಮಾಡಬೇಕಪ್ಪ ಅಂತಂದರೆ ಅದನ್ನು ಸ್ವಲ್ಪ ಎಸ್ ಬಾಕ್ಸ್ದಲ್ಲಿ ಇಡಬೇಕು. ಸ್ವಲ್ಪ ಏನು ಮಾಡ್ರಿ, ಬಾಕ್ಸ್ ಮಾಡಿರಿ ಲಾಸ್ಟ್. ಸೊ ಬಾಕ್ಸಲ್ಲಿ ನೀವೇನು ಮಾಡಬೇಕು, ಉತ್ತರಗಳನ್ನ ಇಡೋದನ್ನು ಕಲ್ಕೊಡ್ರಿ. ಎಲ್ಲ is equal to ಚಿಹ್ನೆಗಳನ್ನೆಲ್ಲ ಏನು ಮಾಡಬೇಕು, ಸಮಾಂತರ ಚಿಹ್ನೆಗಳಾಗಿರ್ಬೋದು, ಹಂತಗಳನ್ನು ಒಂದೇ ಕಡೆ ನೇರವಾಗಿ ತೋರಿಸ್ರಿ. ಖಂಡಿತವಾಗಿ ಅಂಕಗಳನ್ನು ನಿಮಗೆ ಕೊಡ್ತಾರೆ. ಶೂನ್ಯತೆಗಳು 3 ಇದಾವೆ ಅಂತ ಹೇಳಿದ್ದಾರೆ. ಆಮೇಲೆ ಇಲ್ಲಿ ನೋಡಿ, ಇದು ನೋಡಿ. ಸೊ ಇದನ್ನು ಕೂಡ ಏನು ಮಾಡ್ಬೋದಾಗಿತ್ತು, 2 ಅನ್ನೋದು ಬಾಕ್ಸಲ್ಲಿ ಬರಿಬೋದಿತ್ತು. ವೆರಿ ನೈಸ್ ಆಗಿರ್ತಕ್ಕಂಥ ಆನ್ಸರ್ ಆಗ್ತದೆ. ಇದು 12ನೇ ಪ್ರಶ್ನೆಯಲ್ಲಿ ಬರೆದಿದ್ದಾರೆ. X Y X, X one Y one, X two Y two ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು x1 plus x2 divided by 2, y1 plus y2 divided 2 ಆಗಿರ್ತದೆ.
ಮೂಲ ಸಮಾನುಪಾತತೆ ಪ್ರಮೇಯವನ್ನು ಹೇಳಿದ್ದಾರೆ. ಅವರು ಪ್ರಮೇಯವನ್ನು ಬರೆದಿದ್ದಾರೆ, ಚಿತ್ರ ಮತ್ತು ಅದ್ರ ಬಗ್ಗೆ ಇರ್ತಕ್ಕಂಥ ಸಂಕೇತಗಳನ್ನು ಹಾಕಿದ್ದಾರೆ. ಒಂದು ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಮತ್ತೊಂದು ಬಾಹುವಿಗೆ ಸಮಾಂತರವಾದ ಎಳೆದ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ತ್ರಿಭುಜ ABCದಲ್ಲಿ DE ಲಂಬ BC ಆದ ಕಾರಣ AD divided by DB is equal to AB divided by EC. ಇದೇ ಏನಾಗ್ತದಪ್ಪ ಅಂದ್ರೆ ಥೇಲ್ಸನ ಪ್ರಮೇಯ ಹೇಳ್ತದ ಅಂತಕ್ಕಂಥ ನೀವು ಬರಿಬೇಕಿತ್ತು. 14ನೇ ಪ್ರಶ್ನೆ ಕೊಟ್ಟಿದ್ರು. ಎಸ್, ಏನಿದೆ ನೋಡಿ, ಓ ವೃತ್ತ ಕೇಂದ್ರದಲ್ಲಿ ವೃತ್ತದಿಂದ ಬಾಹ್ಯ ಬಿಂದುವಿನಿಂದ ಎ ಇಂದ AB ಮತ್ತು AC ಸ್ಪರ್ಶಗಳನ್ನು ಎಳೆದಿದೆ. ಸೊ ಕೋನ OBA ಮತ್ತು ಕೋನ OCA ಎರಡೂ ಕೂಡ 90 ಡಿಗ್ರಿ ಇಲ್ಲಿ ಬರೆದಿದ್ದಾರೆ. ಮುಂದಿನ ಪುಟದಲ್ಲಿ ಮುಂದುವರೆದಿದೆ ಅಂತ ಬರೆದಿದ್ದಾರೆ. ಸೊ ಬರೆದು ಇಲ್ಲಿ ಏನು ಮಾಡಿದ್ದಾರೆ, ಸೊ ಟೋಟಲಿ BAC ಅಂತಕ್ಕಂಥದ್ದು ಎಷ್ಟು, 50 ಡಿಗ್ರಿ ಬರೆದಿದ್ದಾರೆ. ಇದನ್ನು ಕೂಡ ನೀವು ಇನ್ನಷ್ಟು ನೀವು ಏನು ಮಾಡ್ರಪ್ಪ ಅಂದ್ರೆ ಚೌಕದಲ್ಲಿ ಹಾಕಲಿಕ್ಕೆ ಪ್ರಯತ್ನವನ್ನು ಪಡ್ರಿ. 15ನೇ ಪ್ರಶ್ನೆ ಉತ್ತರ. ಸೊ ಇಲ್ಲಿನೂ ಕೂಡ ನೀವು ಏನು ಮಾಡಬೇಕು, ಸೀಕ್ವೆನ್ಸ್ ಆಗಿ ಒಂದೇ ಅರೇಂಜಲ್ಲಿ ನೀವು ನೀಟಾಗಿ ಏನು ಮಾಡ್ರಿ, ಬರಿತಾ ಹೋಗಿ. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ 2 pi in the bracket L plus R ಅಂತಕ್ಕಂಥದ್ದು ಬರ್ತದೆ. ಇನ್ನು 17ನೇದು ನೋಡಿ, ಸಮೀಕರಣಗಳನ್ನ ಬಿಡಿಸ್ಲಿಕ್ಕೆ ಹೇಳಿದ್ದಾರೆ. ಸೊ ಇದನ್ನು ಕೂಡ ಬಿಡಿಸಿದ್ದಾರೆ. ಎಕ್ಸ್ ಬೆಲೆ 3 ಬಂತು, ವೈ ಬೆಲೆ 5 ಬಂತು. ಸಮಾಂತರ ಶ್ರೇಣಿ ಲೆಕ್ಕಗಳನ್ನ ಬಿಡಿಸಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನೀವು ಗುಣಿಸೋದು ಭಾಗಿಸೋದು ಮಾಡ್ರೆ ಇಲ್ಲಿ ಕೆಳಗಡೆನೆ ನಿಮಗೆ ಜಾಗ ಕೊಟ್ಟಿದ್ದಾರೆ. ಓದಿ ಏನಿದೆ, ಸ್ಪೇಸ್ ಫಾರ್ ರಫ್ ವರ್ಕ್, ಕಚ್ಚಾ ಕಾರ್ಯಕ್ಕಾಗಿ ಇಲ್ಲಿ ಏನಾದರೂ ನೀವು ಗುಣಿಸ್ಬೇಕಾಗಿತ್ತಂದ್ರೆ ಅಥವಾ ಗುಣಿಸ್ಬೇಕಾಗಿತ್ತಂದ್ರೆ ಸೊ ಇಲ್ಲಿ ಏನು ಮಾಡಬೇಕು, ನೀವು ಲೆಕ್ಕಗಳನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಮೇಲೆ ಇರ್ತಕ್ಕಂಥ ಆನ್ಸರ್ ಶೀಟಲ್ಲಿ ಪ್ರೊವೈಡ್ ಅಲ್ಲಿ ಮಾಡ್ಲಿಕ್ಕೆ ಹೋಗಬೇಡಿ. ಅದಕ್ಕೆ ಸಂಬಂಧಪಟ್ಟಂತೆ ಏನೂ ನೀವು ರಫ್ ವರ್ಕ್ ಮಾಡ್ರಿ, ಸೊ ಕೆಳಗಡೆ ಏನಿದೆ ಕಚ್ಚಾ ಕಾರ್ಯಕ್ಕಾಗಿ ಅಂತಿದೆ ಅಲ್ಲಿ ಮಾಡ್ರಿ. ಸೊ ಲಾಸ್ಟ್ ಎಕ್ಸಾಮ್ ಬಿಟ್ಟು ಬರುವತ್ನಾಗ ಇದಕ್ಕೊಂದು ಅಡ್ಡಗೆರೆ ಹಾಕಿ ಬಂದ್ರೂ ಕೂಡ ನಿಮಗೆ ನಡೀತದ. ಬಟ್ ಮೇಲೆ ಆನ್ಸರನ್ನು ಬರೆಯುವಾಗ ಅಲ್ಲೇ ರಫ್ ವರ್ಕ್ಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಇಲ್ಲೇ 5 ಇಂಟು 37 = 185 ಬರೆಯೋದು, ಆಮೇಲೆ ಕೆಳಗೆ 185 ಬರೆಯೋದು, ಆಮೇಲೆ ಅದನ್ನು ಮತ್ತೆ ಬರುವಾಗ ಕಾಟ್ ಹಾಕೋದು, ಅದೇ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಇನ್ನು 19ರಲ್ಲಿ ಕೇಳಿದರೆ ಸಮೀಕರಣದ ಜೋಡಿಗಳನ್ನಿದೆ. ಸೊ ಯಾವ ಥರನಾಗಿ ಬಿಡಿಸಿದಾರೆ ನೋಡಿ. ತುಂಬ ನೀಟಾಗಿ ಪ್ರೆಸೆಂಟೇಷನನ್ನು ನೀವೇನು ಮಾಡಬೇಕು ಸ್ನೇಹಿತರೆ, ಮಾಡಬೇಕು. ಸೊ ಎಷ್ಟು ನೀವು ಬರಿತೀರಿ ಅನ್ನೋದಕ್ಕಿಂತ ಅಲ್ಲಿ ಎಷ್ಟು ಅಭಿವ್ಯಕ್ತಪಡಿಸ್ತೀರಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇದು ಕೂಡ ಕೆ is equal to 6 ಅಂತಕ್ಕಂಥ ಚೌಕದಲ್ಲಿ ತೋರಿಸಿದ್ದಾರೆ. ಸೊ ಇದು ಕೂಡ ನೀಟಾಗಿ 2x² minus 5x plus 3 is equal to 0, ಇದು ax² plus bx plus c is equal to 0 ರೂಪದಲ್ಲಿದೆ ಅಂತ ಇದೆ. ಸೊ ಇದನ್ನು ಕೂಡ ನೀವೇನು ಬರ್ಬೋದು, ಇಷ್ಟು ನೀಟಾಗಿ ಉತ್ತರ ಪತ್ರಿಕೆಗಳನ್ನು ಬರಿಬೋದು. 21ನೇ ಪ್ರಶ್ನೆ 2 ಅಂಕದ ಪ್ರಶ್ನೆ ಇದೆ. P of x equal to x square minus 6x plus k ಅದ. ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಬೇಕಾಗದ. ಆಮೇಲೆ ಸ್ವಭಾವವನ್ನು ಕೂಡ ಶೂನ್ಯತೆಗಳ ಗುಣಲಬ್ಧವನ್ನು ತಾಳೆ ನೋಡೋದಿದೆಯಲ್ಲ, ಅದನ್ನು ಕೂಡ ಅವ್ರು ಏನು ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ. ದೂರ ಬಿಂದು ಕಂಡುಹಿಡಿಯೋ ಸೂತ್ರ ಇದೆ ನೋಡಿ. ಸೊ ಮಾನಕಗಳು d equal to root x S x2 minus x1 whole square plus y2 minus y1 whole square ಸೂತ್ರದಲ್ಲಿ ಹಾಕಿ -5 7 -1 ಮೂರನೇ ಲೆಕ್ಕವನ್ನೇ ಬಿಡಿಸ್ಬೇಕಿತ್ತು. ಎಷ್ಟು ನೀಟಾಗಿ ಬಿಡಿಸಿದ್ದಾರೆ ನೋಡಿ. ಸೊ ನಿಮ್ಮ ಲೆಕ್ಕಗಳು ಕೂಡ ಏನಾಗಬೇಕು, ನಾಳೆ ಬರೀತಕ್ಕಂಥ ಉತ್ತರ ಪತ್ರಿಕೆಗಳಲ್ಲಿ ಡಿಕ್ಟು ಆಗಿ ಬರೀರಿ, ಚೆನ್ನಾಗಿ ಬರೀರಿ. ಯಾಕಂದ್ರೆ ನಿಮ್ಮ ಕಡೆ ಇರ್ದ ಯಾರಿಗೂ ಕೂಡ ಹೆಚ್ಚು ನಾಲೆಜ್ ಇದೆ ಅಂತ ನಾವು ಅನ್ಲಿಕ್ಕೆ ಬರೋದಿಲ್ಲ. ಪ್ರತಿಯೊಬ್ಬರು ನಾವು ಅಮೂಲ್ಯ ಇದ್ದೀವಿ, ಪ್ರತಿಯೊಬ್ಬರು ನಾವು ವಿಶೇಷರಿದ್ದೀವಿ. ಬಟ್ ವಿಶೇಷತೆಯಲ್ಲಿ ನಾವೇನು ಮಾಡಬೇಕು, ಇನ್ನಷ್ಟು ವಿಶೇಷತೆಯನ್ನು ಅಳವಡಿಸಿಕೊಂಡಿದ್ರೆ ಖಂಡಿತವಾಗಿ ನಮ್ಗೆ ಅಂಕಗಳು ಏನಾಗ್ತಾವಪ್ಪ ಅಂದ್ರೆ ಸ್ನೇಹಿತರೆ ಸಿಕ್ಕೇ ಸಿಗ್ತಾವ. ಸೊ ಓದಿದ್ಕಿಂತನೂ ಬರೆಯೋದು ಇಂಪಾರ್ಟೆಂಟ್ ಅದ. ಮತ್ತು ಯಾವುದೇ ಕಾರಣಕ್ಕೂ ಲೆಕ್ಕಗಳನ್ನು ಬಿಟ್ಟು ಬರ್ಲಿಕ್ಕೆ ಹೋಗಬೇಡಿ. ಪ್ರತಿಯೊಂದು ಲೆಕ್ಕವನ್ನು ಬಿಡಿಸಿ, ಒಂದೊಂದು ಲೆಕ್ಕವನ್ನು ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇರ್ತಕ್ಕಂಥದ್ದು. ನೋಡಿ, √5 ಒಂದು ಭಾಗಲಬ್ಧ ಸಂಖ್ಯೆ, ಅದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ್ದಾರೆ. ಸೊ ಮೊದಲು ಏನು ಮಾಡಬೇಕು, ಅಸಂಪ್ಷನ್ ಭಾಗಲಬ್ಧ ಸಂಖ್ಯೆ ಅಂತ ಮಾಡಬೇಕು. ಎಷ್ಟು ನೀಟಾಗಿ ಬರ್ತಿದ್ದಾರೆ ನೋಡಿ, ಓಕೆನಾ? ಸೊ ಆ ಕಾರಣಕ್ಕಾಗಿ ಪ್ರತಿಯೊಂದು ಲೆಕ್ಕವನ್ನು ನಿಮಗೆ ಎಷ್ಟು ಸ್ಟೆಪ್ಸ್ಗಳವರೆಗೆ ಬರ್ತಾವಲ್ಲ ಅಷ್ಟು ಸ್ಟೆಪ್ ನೀವು ಏನು ಮಾಡಬೇಕು, ಲೆಕ್ಕಗಳನ್ನು ಬಿಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು 26ರಲ್ಲಿ ಸೈಕಲ್ ಬಗ್ಗೆ ಇದೆ, ಜವಾ ಸೂತ್ರಗಳನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಲೆಕ್ಕಗಳನ್ನು ಕಂಡುಹಿಡಿತಕ್ಕಂಥದ್ದಿದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ. ಇನ್ನೂ ನೀಟಾಗಿ ನೀವು ಬಿಡಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕಾಗ್ತದೆ. ಇನ್ನು ಮುಂದೆ ಮುಂದಿನ ಒಂದು ಲೆಕ್ಕಗಳನ್ನು ನೋಡಿ ಎಷ್ಟು ನೀಟಾಗಿ ಅಲ್ಲಿ ಬಿಡಿಸಿರ್ತಕ್ಕಂಥದ್ದು. ಒಂದು ಧನ ಪೂರ್ಣಾಂಕ x - 6 ಇದೆ. ಇಲ್ಲಿ ಸ್ವಲ್ಪ ಏನೋ ತಪ್ಪಾಗಿದೆ, ಇಲ್ಲಿ ಅಂಕಗಳನ್ನ ಏನು ಮಾಡಿದ್ದಾರೆ, ಕಳೆದಿದ್ದಾರೆ. ಸೊ ನೆಕ್ಸ್ಟ್ ಟ್ರಿಗ್ನೋಮೆಟ್ರಿ ಮೇಲೆ ಇರ್ತಕ್ಕಂಥ ಲೆಕ್ಕ ಇತ್ತು. ಸೊ ಇದು ಕೂಡ ಬಹಳ ಚೆನ್ನಾಗಿ ಅಗದಿ ಫುಲ್ ಸ್ಟೆಪ್ಸ್ ವೈಸ್ ಏನು ಮಾಡಿದಾರಪ್ಪ ಅಂದ್ರೆ ಬಿಡಿಸಿದ್ದಾರೆ. ಇದನ್ನು ಕೂಡ ನೀವು ನೋಡಿಕೊಂಡು ಇದೇ ತನಾಗಿ ಬಿಡಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ರಿ. ಇನ್ನು ಮುಂದಿನ ಪ್ರಶ್ನೆ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕಂಡುಹಿಡಿತಕ್ಕಂಥದ್ದಿದೆ. ಬಹುಲಕವನ್ನು ಕಂಡುಹಿಡಿತಕ್ಕಂಥ ಲೆಕ್ಕವನ್ನು ವಿದ್ಯಾರ್ಥಿ ಮಾಡಿದ್ದಾರೆ. ಸೊ ಎಷ್ಟು ಚೆನ್ನಾಗಿ ಬಾಕ್ಸ್ ಹಾಕಿದ್ದಾರೆ, ಅಲ್ಲಿರ್ತಕ್ಕಂಥ ಎಲ್ಲ ದತ್ತಾಂಶಗಳನ್ನ ಬರೆದಿದ್ದಾರೆ. ಸೊ ಬರೆದು ನೀಟಾಗಿ ಸೂತ್ರ ಹಾಕಿ ಸೂತ್ರದಲ್ಲಿ ಬೆಲೆ ತುಂಬಿ ಲೆಕ್ಕಗಳನ್ನು ಮಾಡಬೇಕಾಗ್ತದೆ. ಬಹುಲಕ 6 ಅಂತಕ್ಕಂಥದ್ದು ಬಂತು. ಇನ್ನು ಸಂಭವನೀಯತೆ ಲೆಕ್ಕ ಇತ್ತು. ಒಂದು ಚೀಲದಲ್ಲಿರುವ ಒಟ್ಟು ಚೆಂಡುಗಳ ಸಂಖ್ಯೆ 3 + 5 + 8 16, n of x 16 ಆದರೆ ಒಂದು ಕೆಂಪು ಚೆಂಡು ಅಂತ ಕೇಳಿದ್ದಾರೆ. ಸೊ ಅದರ ಘಟನೆ ಎ ಆಗಿರಲಿ. ಸೊ 3 ಭಾಗಿಸು 16 ಅನ್ನೋದು ಬರ್ತದೆ. ಬಿಳಿ ಚೆಂಡು ಇದೆ. ಸೊ ಅದನ್ನು ಕೂಡ ಯಾವ ತನಾಗಿ ನೀಟಾಗಿ ಬರ್ದಿದ್ದಾರೆ ನೋಡಿ. ಎಸ್, ಬಂತು ಪ್ರಮೇಯ, ವೃತ್ತದ ಮೇಲಿನ ಪ್ರಮೇಯ. ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ, ಇದು ಬಾಹ್ಯ ಬಿಂದುವಿನಿಂದ ವೃತ್ತ ಕೇಳಿದ. ಸೊ ಅದನ್ನ ಏನು ಮಾಡಿದ್ದಾರೆ, ಬಿಡಿಸಿದ್ದಾರೆ. 3 ಮಾರ್ಕ್ಸ್ಗೆ ಪದೇ ಪದೇ ಬರ್ತಕ್ಕಂಥ ಲೆಕ್ಕ ಇದು. ಸೊ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಒಂದು ರಚನೆಗಿತ್ತು ಇದು. ಸೊ ಇವಾಗ ಅದನ್ನು ರಚನೆ ತೆಗೆದಿದ್ದಾರೆ. ಎಸ್, ಆಯತ ಇದೆ, ಅದರದ್ದು ಕೊಟ್ಟಿದ್ದಾರೆ. ಸೊ ಛಾಯಾಗೊಳಿಸಿದ ಭಾಗದ ಒಂದು ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ ಅಂತ ಅನ್ಸುತ್ತೆ. ಸೊ ಎಷ್ಟು ನೀಟಾಗಿ ಡಯಾಗ್ರಾಮ್ಗಳನ್ನು ಕೂಡ ಮಾಡಿದ್ದಾರೆ, ಲೆಕ್ಕಗಳನ್ನು ಮಾಡಿದ್ದಾರೆ. ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಲೆಕ್ಕ ಇದೆ ನೋಡಿ. ಸೊ ನೀವುಗಳು ಕೂಡ ಇದೇ ತನಾಗಿರ್ತಕ್ಕಂಥ ಸ್ನೇಹಿತರೆ ಖಂಡಿತವಾಗಿ ಬಿಡಿಸಿ. ಇನ್ನು ಮುಂದೆ ಇರ್ತಕ್ಕಂಥದ್ದು ಹೇಗಿದೆ ಅಂದರೆ, ಎಸ್, ಇದು ಘನಫಲ ಮೇಲ್ಮೈಗಳ ವಿಸ್ತೀರ್ಣದ ಸೂತ್ರ ಇತ್ತು. ಎಸ್, 35 4 ಮಾರ್ಕ್ಸ್ ಕ್ವಶನ್ ಸಮಾಂತರ ಶ್ರೇಣಿಯಲ್ಲಿ ಇರ್ತಕ್ಕಂಥದ್ದಿದೆ. ಸೊ ನೋಡಿ ಲೆಕ್ಕ ಯಾವ ತನಾಗಿ ಬಿಡಿಸಿದ್ದಾರೆ ಅಂತಕ್ಕಂಥದ್ದನ್ನು. ಸೊ ಒಟ್ಟೆ ಗಡಿಬಿಡಿ ಮಾಡ್ಲಿಕ್ಕೆ ಹೋಗಬೇಡಿ, ಇರ್ತಕ್ಕಂಥ ಎಲ್ಲ ಸ್ಟೆಪ್ಸ್ಗಳನ್ನು ತೋರಿಸ್ಬೇಕು, ಶಾರ್ಟ್ಕಟ್ ಮೆಥಡ್ಸ್ಗಳನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಓಕೆನಾ? ಎಲ್ಲಿ ಶಾರ್ಟ್ಕಟ್ ಮೆಥಡ್ಗಳನ್ನು ಹಾಕಬೇಕು ಅಲ್ಲಿ ಮಾತ್ರ ಶಾರ್ಟ್ಕಟ್ ಮೆಥಡ್ಗಳನ್ನು ಬಳಸಿ, ಬಟ್ ಬಾಕಿ ಎಲ್ಲ ಕಡೆ ನೀವೇನು ಮಾಡಬೇಕು ಸ್ನೇಹಿತರೆ, ಎಸ್, ಡೀಟೇಲ್ ಆಗಿಯೇ ಬರಿತಾ ಹೋಗಬೇಕು. ಎಸ್, 36ನೇ ಪ್ರಶ್ನೆ ಇದಕ್ಕೆ ನೋಡಿ, ಇದು ಕೂಡ ಕೊಟ್ಟಿದ್ರು. BD ಇದೆ, ತ್ರಿಭುಜ AECದಲ್ಲಿರ್ತಕ್ಕಂಥದ್ದು. ಶಂಕುವಿನ ಭಿನ್ನಕದ ಸೂತ್ರ, ಸೊ ಅದನ್ನು ಕೂಡ ಕೇಳಿದ್ದಾರೆ, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಇದು ತಪ್ಪಾಗಿದೆ. ಸೊ ಇಲ್ಲಿ ಏನು ಮಾಡಿದ್ದಾರೆ ಅದನ್ನು ಮತ್ತೆ ಇಲ್ಲಿ ಬಿಡಿಸಿದ್ದಾರೆ. ಕನ್ಫ್ಯೂಸ್ ಆಗುತ್ತೆ, ಯಾಕಂದ್ರೆ ಪರೀಕ್ಷೆಯಲ್ಲಿ ಲಾಸ್ಟ್ ಪೈಥಾಗೋರಸ್ ಪ್ರಮೇಯ ಕೇಳಿದ್ದಾರೆ, ಇವಾಗ ಥೇಲ್ಸನ ಪ್ರಮೇಯ ಬಂದಿದೆ ಇದೆ ನಿಮಗೆ. ಇದೇ ಥರನಾಗಿರ್ತಕ್ಕಂಥ ನಿಮ್ಮ ಆನ್ಸರ್ ಪೇಪರ್ಗಳನ್ನು ನಾಳೆ ಬರೀತಕ್ಕಂಥ ಪರೀಕ್ಷೆಗಳಲ್ಲಿ ಒಳ್ಳೆ ರೀತಿಯಾಗಿ ಬರೀರಿ, ಚೆನ್ನಾಗಿ ಅಂಕಗಳನ್ನು ತಗೊಳ್ರಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋಗಳಿದ್ದಾವೆ, ಅವೆಲ್ಲ ನಿಮಗೆ ಯೂಸ್ ಮಾಡಿಕೊಡ್ರಿ ಅಂತ ಹೇಳ್ತಾ ನಾನು ಸಿಗ್ತೀನಿ.